ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ತಲುಪುತ್ತವೆ. ಹಾಗೆ ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಕುಂದಾಪುರ ತಾಲೂಕು Kalawara ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಸೋಡು ಗ್ರಾಮ. ವೀಕ್ಷಕರೇ, ಜಾಗದ ಒಟ್ಟು ವಿಸ್ತೀರ್ಣ ಮೂವತ್ತೈದು ಸೆಂಟ್ಸು. ಈ ಮೂವತ್ತೈದು ಸೆಂಟ್ಸ್ನಲ್ಲಿ ಹದಿನೈದು ಸೆಂಟ್ಸ್ ಕನ್ವರ್ಷನ್ ಮಾಡಿರ್ತಾರೆ. ಹಾಗೆ ನೈನ್ ಅಂಡ್ ಲೆವೆನ್ ಈಗಾಗಲೇ ಆಗಿದೆ. ವೀಕ್ಷಕರೇ, ಸ್ಪಷ್ಟವಾಗಿ ಹೇಳ್ತೇವೆ, ಈ ಜಾಗಕ್ಕೆ ಅಗಲವಾದ ರಸ್ತೆ ಇರುವುದಿಲ್ಲ. ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ನೆಡೆ ಅಂಚುಕಟ್ಟು ಅಂತೇಳಿ ಹೇಳ್ತಾರೆ ನಮ್ಮ ಈ ಕುಂದಾಪುರ ಭಾಗದಲ್ಲಿ. ಹಾಗೆ ನಡೆದಾರಿ ಕೂಡ ಅಂತೇಳಿ ಹೇಳ್ತಾರೆ. ಕೃಷಿ ಮಾಡ್ತಾ ಇರುವವರಿಗೆ ಇದರ ಮಾಹಿತಿ ಇರ್ತದೆ. ಹಾಗೆ ಭತ್ತದ ಬೆಳೆ ಬೆಳೆಯುವಂತಹ ಗದ್ದೆಗಳು ಎಲ್ಲ ಭಾಗದಲ್ಲೂ ಇದೇ ಥರದಲ್ಲಿ ಇರ್ತದೆ. ಹಾಗೆ ಮೇನ್ ರೋಡಿಂದ ಈ ಗದ್ದೆಗೆ ಕೇವಲ ಒಂದು ನೂರೈವತ್ತು ಮೀಟ್ರ್, ಒಂದು ಗದ್ದೆ ಆದ ನಂತರ ಈ ಗದ್ದೆ ಬರ್ತದೆ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಣ್ಸಿಗೆ ನಲವತ್ತೆಂಟು ಸಾವಿರ ರೂಪಾಯಿಗಳು. ಹಾಗೆ ಈ ಜಾಗದಲ್ಲಿ ಕರೆಂಟ್ ಕಂಬ ಈಗಾಗಲೇ ಬಂದಿದೆ. ನಂತರದಲ್ಲಿ ಕರೆಂಟ್ ಯೂಸ್ ಮಾಡಲಿಕ್ಕೆ ಏನು ತೊಂದರೆ ಆಗೋದಿಲ್ಲ. ಹಾಗೆ ನೀವು ಇಲ್ಲಿ ಮೇನ್ ರೋಡ್ ನೋಡ್ಬೋದು, ಕೇವಲ ನೂರೈವತ್ತು ಮೀಟರ್ ದೂರದಲ್ಲಿ ವೆಹಿಕಲ್ಗಳೆಲ್ಲ ತಿರುಗಾಡ್ತವೆ, ನೋಡ್ಬೋದು ನೀವು ಇಲ್ಲಿ ಕಾಣ್ತದೆ. ಜಾಗ ಚೌಕಾಕಾರದಲ್ಲಿದೆ. ನೈನ್ ಅಂಡ್ ಲೆವೆನ್ ಆಗಿದೆ ಈಗಾಗಲೇ, ಕನ್ವರ್ಷನ್ ಮಾಡಿ ನೈನ್ ಲೆವೆನ್ ಮಾಡಿರ್ತಾರೆ. ಮೂವತ್ತೈದು ಸೆಂಟ್ಸ್ನಲ್ಲಿ ಹದಿನೈದು ಸೆಂಟ್ಸನ್ನು ಕನ್ವರ್ಷನ್ ಮಾಡಿರ್ತಾರೆ. ಮೇನ್ ರೋಡ್ ಕಾಣ್ತಾ ಇದೆ ನಿಮಗೆ. ಹಾಗೆ ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಕಡಿಮೆ ಬಜೆಟ್ನಲ್ಲಿ ಈಗ ತೆಗೆದಿಟ್ಕೊಂಡ್ರೆ ಮುಂದೆ ಒಂದಿನ ಒಳ್ಳೆ ರೇಟ್ ಬರ್ತದೆ ಅನ್ನುವರು ಈ ಪ್ರಾಪರ್ಟಿ ತಗೊಳ್ಬೋದು. ಹಾಗೆ ಕೃಷಿನೇ ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂತೇಳಿ ಆದರೂ ಕೂಡ ಈ ಜಾಗವನ್ನು ಖರೀದಿ ಮಾಡಲಿಕ್ಕೆ ಆಗ್ತದೆ. ಕೋಟೇಶ್ವರ ರಾಷ್ಟ್ರೀಯ ಹೆದ್ದಾರಿಯಿಂದ ಏಳು ಕಿಲೋಮೀಟರ್ ಆಗ್ತದೆ. ಹಾಗೆ Kalawara ಮುಖ್ಯಪೇಟೆಯಿಂದ ಎರಡು ಕಿಲೋಮೀಟರ್ ಆಗ್ತದೆ. ಈ ಭಾಗದಲ್ಲಿ ನೀರು ತುಂಬ ಚೆನ್ನಾಗಿದೆ. ಒಂದಷ್ಟು ದೂರದಲ್ಲಿ ಸಬ್ ಚಾನಲ್ ಕೂಡ ಹೋಗಿದೆ ವಾಟರ್ದು. ಹಾಗಾಗಿ ಇಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿದೆ. ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ. ಒಂದಷ್ಟು ಸಮಯದ ನಂತರ ರೇಟು ದ್ವಿಗುಣ ಆಗುತ್ತೆ ಅನ್ನುವ ಆಲೋಚನೆ ಇಟ್ಕೊಂಡು ಈ ಜಾಗವನ್ನು ತಗೊಂಡ್ರೆ ಅನುಕೂಲ ಆಗ್ತದೆ. ಹಾಗೆ ಈ ಜಾಗದಲ್ಲಿ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.